ಮುರ್ಗಿ ಪಡೆ ಪಾಳೆಗಾರ, ಇವ ಘಾಟಿ ಮಿರ್ಚಿ ಸಖತ್ ಖಾರ, ಪ್ರೀತಿ ಹಿಂದೆ ಬಂದೋರ್ಗೆ ಸರ್ದಾರ, ದಾದಾ ಅನ್ನೋ ಟೈಟಲ್ ವಾರಿಸ್ದಾರ. ಸೈಕೋ ಸೈತಾನ್ ಪಕ್ಕ ಮೆಂಟಲೆ, ವೈಲೆಂಟ್ ಆದ್ರೂ ಹಾರ್ಟು ಜಂಟಲೆ, ಕುಡಿಯ ಕತ್ತಿ ಇವನಿಗಂತಲೇ, 6 ಫೀಟ್ ರಾವಣ ಪಟುವಿದು ಅಂತಲೇ.
ಬರ್ಲಿ ಬರ್ಲಿ, ಜೋರ್ ಚಪ್ಪಾಳೆ ಫಾರ್ ನಮ್ಮೆಲ್ಲರ ಪ್ರೀತಿಯ ಅಭಿನಯ ಚಕ್ರವರ್ತಿ ಬಾದ್ಶಾ ಕಿಚ್ಚ ಬ್ರೋ. ಇನ್ನೂ ಬರ್ಬೇಕು ಜೋರ್ ಚಪ್ಪಾಳೆ ಗೈಸ್. ಮೋ ಬಂದಿರೋದು ಯಾರಪ್ಪ? ಇಷ್ಟೊತ್ತಿಂದ ನೀವು ಕಾಯ್ತಾ ಇರುವಂತಹ ದೇವ್ರ ದರ್ಶನ ಆಗ್ತಿದೆ ಈಗ. ಎಲ್ಲ ಕೈಗಳನ್ನ ಮೇಲೆತ್ತಿ ಜೋರ್ ಚಪ್ಪಾಳೆ ಹೊಡಿಬೇಕು. ಕಿಚ್ಚ ಬ್ರೋ, ನೀವುಂಟು, ಯಾ ಇನ್ಕ್ರೀಸ್ ಮಾಡಿ ವಾಲ್ಯೂಮ್. ಕಿಚ್ಚ ಬ್ರೋ ನೀವುಂಟು, ಚೆಕ್, ಹಲೋ ಒನ್ ಚೆಕ್ ಮಾಡಿ ವಾಲ್ಯೂಮ್. ಕಿಚ್ಚ ಬ್ರೋ ನೀವುಂಟು, ನಿಮ್ಮ ಪ್ರೀತಿಯ ಅಭಿಮಾನಿಗಳು ಉಂಟು. ನಾನೇನು ಮಾತಾಡಲ್ಲ Kichcha bro, over to you.
Good job.
ಎಲ್ಲರೂ ಹೇಗಿದ್ದೀರಿ? ಹುಬ್ಬಳ್ಳಿ ಹೇಗಿದ್ದೀರಿ? 2003ರಲ್ಲಿ ಒಂದು ಸಲ ಇಲ್ಲಿ ಬಂದು ಪ್ರೋಗ್ರಾಮ್ ಮಾಡಿದ್ಮೇಲೆ ಇವತ್ತೇ ಬರೋಕ್ಕೆ ಅವಕಾಶ ಸಿಕ್ಕಿದ್ದು. ಬಹಳ ಚೆನ್ನಾಗಿ, ಬಹಳ ಸುಂದರವಾಗಿ ಸ್ವಾಗತಿಸಿದ್ದಕ್ಕೆ thank you, thank you and thank you. ಮಾತಾಡೋಕ್ಕಿಂತ ಮುಂಚೆ ನನ್ನ ಎಲ್ಲ ಪೊಲೀಸ್ ಸಿಬ್ಬಂದಿ ಮಿತ್ರರಿಗೆ ಮೊದಲನೇದಾಗಿ thank you ಹೇಳ್ತಾ ಇದ್ದೀನಿ, ಬಹಳ ಪ್ರೀತಿಯಿಂದ ಇಲ್ಲಿ ಕರ್ಕೊಂಡ್ಬಂದಿದ್ದಕ್ಕೆ. ಹಾಗೆ ನಿಮ್ಮೆಲ್ಲರಿಗೂ ಈ ಚಳಿಯಲ್ಲಿ ಇನ್ನೂ ಕೂತಿದ್ದಾರಲ್ಲ, thank you. ಮಾತಾಡೋದಕ್ಕೆ ತುಂಬಾ ಆಸೆ ಇದೆ, ಕೆಲವು ಕಂಟ್ರೋಲ್ ಮಾಡ್ಕೊಂಡು ಮಾತಾಡ್ತೀನಿ. ಹುಬ್ಬಳ್ಳಿಗೆ ಆಕ್ಚುಲಿ ಬಂದು ಇಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಒಂದು ದೊಡ್ಡ ಕಾರಣ ಇದೆ.
Vishnu ಕೇಳ್ತೀನಿ.
ಏನಿರ್ಬೋದು ನಿಮಗೆ ಕೇಳ್ತಾ ಇದ್ದೀನಿ. ಕೆಲವು ಮಾತು ಹುಬ್ಬಳ್ಳಿಗೆ ಬಂದು ಇಲ್ಲಿ ವೇದಿಕೆ ಮೇಲೆ ಮಾತಾಡಿದ್ರೆ ಇಡೀ ಕರ್ನಾಟಕಕ್ಕೆ ಎಲ್ಲಿ ತಟ್ಟಬೇಕೋ ತಟ್ಟುತ್ತೆ, ಹೇಗೆ ತಟ್ಟಬೇಕೋ ತಟ್ಟುತ್ತೆ, ಯಾವ ಭರ್ಜರಿಯಲ್ಲಿ ತಟ್ಟಬೇಕೋ ತಟ್ಟುತ್ತೆ ಅನ್ನೋ ಒಂದು ಕಾರಣಕ್ಕೆ, ಹಾಗೂ ಪ್ರತಿ ಸಲ ಈ ಊರಲ್ಲಿ ನಮಗೆ ಸಿಕ್ಕಿರೋ ಆ ಪ್ರೀತಿ, ವಿಶ್ವಾಸ, ಸಪೋರ್ಟ್ ನಾವು ಯಾವತ್ತೂ ಮರೆಯೋದಿಲ್ಲ. ಈ ವೇದಿಕೆಗೆ ಬಂದಂಥ ಮೊದಲನೇದಾಗಿ ಎಲ್ಲ ನನ್ನ ಸ್ನೇಹಿತರಿಗೆ thank you ಹೇಳ್ತಾ, ಕೆಳಗೆ ಕೂತಿರೋ ಎಲ್ಲ ನನ್ನ ಸ್ನೇಹಿತರಿಗೆ thank you ಹೇಳ್ತಾ, ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಜನಸಾಗರಕ್ಕೆ, ನನ್ನ ಸ್ನೇಹಿತರಿಗೆ, ನನ್ನ ಕುಟುಂಬಕ್ಕೆ thank you ಹೇಳ್ತಾ, ಜುಲೈ 5ನೇ ತಾರೀಕು ಒಂದು ಪ್ರಾಮಿಸ್ ಮಾಡಿದ್ದೆ, ಡಿಸೆಂಬರ್ 25ಕ್ಕೆ ಬಾಗಿಲು ತಟ್ತೀನಿ ಅಂತ. ಜೋರಾಗಿ ತಟ್ತಾ ಇದ್ದೀವಿ ನಾವು. ಈ ಜರ್ನಿಯಲ್ಲಿ 25ಕ್ಕೆ ಥಿಯೇಟ್ರಲ್ಲಿ ಒಂದು ಸಿನಿಮಾ ಬಿಡುಗಡೆ ಆಗುತ್ತೆ. ಆದರೆ ಹೊರಗಡೆ ಒಂದು ಪಡೆ ಯುದ್ಧಕ್ಕೆ ರೆಡಿ ಆಗ್ತಾ ಇದೆ. ಈ ವೇದಿಕೆ ಮೇಲಿಂದ ಹೇಳ್ತಾ ಇದ್ದೀನಿ, ಯುದ್ಧಕ್ಕೆ ಸಿದ್ಧ.
ಯಾಕಂದ್ರೆ ನಾವು ನಮ್ಮ ಮಾತಿಗೆ ಬದ್ಧ. ಕೆಲವೊಮ್ಮೆ ನನಗನ್ಸುತ್ತೆ, ಸೈಲೆಂಟ್ ಆಗಿರೋದು ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ, ಆದರೆ ನಿಮಗಳಿಗೋಸ್ಕರ, ನನ್ನ ಸ್ನೇಹಿತರು ನೀವೆಲ್ಲ ಚೆನ್ನಾಗಿರ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ, ನಾವೆಲ್ಲರೂ ಒಳ್ಳೆಯ ಹೆಸರಲ್ಲಿ ಇರಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಬಾಯಿ ಎಲ್ಲದನ್ನು ಮುಚ್ಕೊಂಡಿದ್ದೆ ಹೊರತು ಬಾಯಿ ಇಲ್ಲ ಅಂತಲ್ಲ. ಬಹಳಷ್ಟು ಕಲ್ಲಿನ ತೋರಾಟ ನನ್ನಿಂದ, ನನ್ನ ಸಹನೆಯಿಂದ ನಿಮ್ಗಳ ಮೇಲೆ ಬೀಳ್ತಾನೆ ಇರುತ್ತೆ. ಅದನ್ನ ತಾವು ತಡ್ಕೊಂಡು ಬರ್ತಾನೆ ಇದ್ದೀರಿ. ಈಗ ಹೇಳ್ತಾ ಇದ್ದೀನಿ, ತಡೆಯೋ ತನಕ ತಡೀರಿ, ಮಾತಾಡೋ ಟೈಮಲ್ಲಿ ಮಾತಾಡಿ. ಮಾರ್ಕ್ ಒಂದು ಅದ್ಭುತವಾದ ಸಿನಿಮಾ. ವಿಜಯ್ ಕಾರ್ತಿಕೇಯ ತಾವೆಲ್ಲೇ ಇದ್ರು thank you. Satyajyothi films thank you. ಇಡೀ ತಂಡಕ್ಕೆ thank you. Supriyanvi thank you. Saanvi thank you. ಹಾಗೆ ನನ್ನ ಸಪೋರ್ಟ್ ಮಾಡಿದಂಥ ಪ್ರತಿಯೊಬ್ಬರಿಗೂ thanks ಹೇಳ್ತಾ, ಮಾರ್ಕನ್ನ ಬಹಳ ಸೊಗಸಾಗಿ ಸ್ವಾಗತಿಸ್ತೀರಾ ಅಂತ ನಂಬಿದ್ದೀನಿ. ಅದರಲ್ಲಿ ತುಂಬ ಜನ ಕನಸುಗಳಿದೆ. ಡಿಸೆಂಬರ್ 25ಕ್ಕೆ ಪರ್ದೆ ಇಲ್ಲಿ ಕೂಗಾಟ ನನಗೆ ಬೆಂಗಳೂರಿನಲ್ಲಿ ಕೇಳಿಸ್ಬೇಕು. ಆ ಸೌಂಡಿನ ಒಂದು ಝಲಕ್ ಇಲ್ಲಿ ಬರಲಿ ಈಗ ಮಾರ್ಕಿಗೆ. Thank you.
ನಮ್ಮ ಸ್ಟೈಲಲ್ಲಿ ಏನ್ ಹೇಳ್ಬೇಕು ಮಾರ್ಕ್ಗೆ? ಹಳೇ ಶಾವ್ಗೆ ಮಜ್ಗೆ ಅಂತ. ಕಿಚ್ಚ ಬ್ರೋ, ನೀವು 25ನೇ ತಾರೀಕು ಉಡುಗೊರೆಯಾಗಿ ಮಾರ್ಕ್ ಕೊಡ್ತಾ ಇದ್ರಿ. ಆದ್ರೆ ನಿಮಗೆ ಇಲ್ಲಿ ಬಂದಿದ್ದಕ್ಕೆ ನಮ್ಮ ಹುಬ್ಬಳ್ಳಿ ಮಂದಿ ಅಭಿಮಾನಿಗಳು ನಿಮಗೆ ಉಡುಗೊರೆ ಕೊಡೋಕೆ ರೆಡಿ ಆಗಿದ್ದಾರೆ. ಅದನ್ನು ಸ್ವೀಕರಿಸಬೇಕು ನೀವು. ಈಗ ನಾನು ವೇದಿಕೆ ಮೇಲೆ ಬರ್ಮಾಡ್ಕೋತಾ ಇದ್ದೀನಿ ಫಿಲೋಮಿನಾ ಗೋಟೆಮುಕ್ಲ ಖ್ಯಾತ ಉದ್ಯಮಿಗಳಾದಂತಹ ಆ ಒಂದು ಪಾಲ್ಸ್ ಗ್ರೂಪ್ನವರು, ಹಾಗೆ ಮದನ್ ಕುಲಕರ್ಣಿ ಅವರು, ಸಮಾಜ ಸೇವಕರು ಹಾಗೂ ಯುವ ಮುಖಂಡರು ಪ್ರವೀಣ್ ಗಾಯಕ್ವಾಡ್ ಅವರು, ಪ್ರಶಾಂತ್ RK, Manjunath ಅವರು, ಕರ್ನಾಟಕ ರಕ್ಷಣಾ ವೇದಿಕೆಯ ಹುಬ್ಳಿ. ಸೊ ಇವರೆಲ್ಲರೂ ಕೂಡ ವೇದಿಕೆ ಮೇಲೆ ಬಂದು ನಿಮಗೊಂದು ಪುಟ್ಟ ಉಡುಗೊರೆ ಕೊಡೋಕೆ ರೆಡಿಯಾಗಿದ್ದಾರೆ.
ಇದಕ್ಕಿಂತ ಮುಂಚೆ ನನ್ನ ಇಡೀ ಫ್ಯಾನ್ ಬೇಸ್, ಡಿಜಿಟಲ್ ತಂಡಕ್ಕೆ ನಾನು thanks ಹೇಳ್ತಾ ಇದ್ದೀನಿ. ಇಲ್ಲಿ ವರ್ಕ್ ಮಾಡಿದಂಥ ನಮ್ಮ ಹರೀಶ್ PRO, Murugan, ಪ್ರತಿಯೊಬ್ಬರಿಗೂ thanks. ಹಾಗೆ ನೀವೆಲ್ಲರೂ ನಿಮ್ಮ ಮೊಬೈಲಿನ ಲೈಟ್ ಆನ್ ಮಾಡಿಕೊಂಡ್ರೆ ಒಂದು ಸೆಲ್ಫಿ ತಗೊಂಬಿಡೋಣ ಈಗ. ರೆಡಿ?
Ready? Thank you Hubballi, thank you.
Kichcha bro, ನಿಮಗೆ ಒಂದು ಉಡುಗೊರೆ ಕೊಡೋದಕ್ಕೆ ನಾನು ಎಲ್ಲ ಅತಿಥಿಗಳನ್ನ ವೇದಿಕೆ ಮೇಲೆ ಬರ್ಮಾಡ್ಕೋತಾ ಇದ್ದೀನಿ. ಪ್ಲೀಸ್ ಬನ್ನಿ.